ಹಾಯ್ ಎಲ್ಲರಿಗೂ, welcome to the channel friends. ಇವತ್ತು ನಾವು ಮನೆಯಲ್ಲಿ ಫೇಶಿಯಲ್ ಮಾಡುವ, ಪಾರ್ಲರಲ್ಲಿ ಯಾವ ಥರ ಫೇಶಿಯಲ್ ಮಾಡ್ತಾರೆ ಹಾಗೆ ನಾವು ಇವತ್ತು ಮನೆಯಲ್ಲಿ ಮಾಡುವ. ನನ್ನ ಹತ್ರ ಇಲ್ಲಿ ಪ್ಯಾಕ್ ಇದೆ, ಸ್ಕ್ರಬ್ ಇದೆ, ಹಾಗೆ ಮಸಾಜ್ ಕ್ರೀಮ್ ಕೂಡ ಇದೆ. ನಾವು ಪಾರ್ಲರಿಗೆ ಹೋದರೆ ಇದೇ ಫೇಶಿಯಲಿಗೆ ನಮಗೆ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ. ಯಾಕೆ ನಾವು ಮನೆಯಲ್ಲಿ ಕೂತ್ಕೊಂಡು ಫೇಶಿಯಲ್ ಮಾಡ್ಬೋದು? ಈ ಥರ ಬಾಕ್ಸ್ ಪರ್ಚೇಸ್ ಮಾಡಿದರೆ ನಮಗೆ ಒಂದು ಟೂ ಇಯರ್ಸ್ ಫೋರ್ ಇಯರ್ಸ್ ಬರ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಅಮೌಂಟ್ ಸೇವ್ ಆಗುತ್ತೆ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಯಾವುದು ಪ್ರಾಡಕ್ಟ್ಸ್ ಎಲ್ಲ ಇದನ್ನು ನಾನು ತೋರಿಸ್ತೇನೆ ಫ್ರೆಂಡ್ಸ್. ಏನು ಮಾಡಬೇಕಂತ ಹೇಳಿದರೆ, ಫಸ್ಟಿಗೆ ನೀವು ಮುಖ ಫುಲ್ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆಯೇ ಕೂದಲನ್ನು ಸ್ವಲ್ಪ ಲಬ್ಬರ್ ಬ್ಯಾಂಡ್ ಇಲ್ಲ ಅಂತ ಹೇಳಿದರೆ ಹೇರ್ ಬ್ಯಾಂಡಿಂದ ಸ್ವಲ್ಪ ಹಿಂದ್ಗಡೆ ಕೊಂಡೋಗಬೇಕು ಫ್ರೆಂಡ್ಸ್. ಇದಕ್ಕೆ ಪ್ರಾಡಕ್ಟ್ಸಿಗೆ ಒಂದು ಪ್ರಾಡಕ್ಟ್ಸಿಗೆ ಜಸ್ಟ್ ಇರೋದು ಟೂ ಹಂಡ್ರೆಡ್ ಒಂದು ಬಾಕ್ಸಿಗೆ. ಈ ಥರ ಪರ್ಚೇಸ್ ಮಾಡಿ ಇಟ್ಕೊಂಡು ನೀವು ಯಾವತ್ತು ಬೇಕಾದರೂ ಫೇಶಿಯಲ್ ಮನೆಯಲ್ಲೇ ಮಾಡ್ಕೊಳ್ಬೋದು. ಫಸ್ಟಿಗೆ ನೀವು ಬೇಕಿದ್ದರೆ ಕ್ಲೆನ್ಸಿಂಗ್ ಮಾಡ್ಕೊಳ್ಬೋದು ಹಾಲಿಂದ, ಇಲ್ಲ ಅಂತ ಹೇಳಿದರೆ ಮೊಸರಿಂದ. ಮುಖ ಫಸ್ಟ್ ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ ಹಾಲಿಂದ. ನಾನು ಆಲ್ರೆಡಿ ಮಾಡಿಟ್ಟಿದ್ದೇನೆ. ಹಾಗೆ ಈಗ ನಾನಿಲ್ಲಿ ಸ್ಕ್ರಬ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಸ್ಕ್ರಬ್ ಯಾಕೆ ಮಾಡೋದಂತ ಹೇಳಿದರೆ ಮುಖದಲ್ಲಿರುವ ಡರ್ಟಿ ಎಲ್ಲ ಹೋಗಲಿ ಅಂತ, ಕಣ್ಣಿಗೆ ಹಾಕಬಾರ್ದು. ಫಸ್ಟಿಗೆ ನೀವು ಬೇಕು ರೋಸ್ ವಾಟರ್ ಹಾಕಿ ಫುಲ್ಲು ಮುಖಕ್ಕೆ, ಅಂದರೆ ಪ್ಯಾಕಿಗೆ ರೋಸ್ ವಾಟರ್ ಹಾಕ್ಬೋದು, ಇಲ್ಲ ಅಂತ ಹೇಳುವವರು ನೀರಿಂದ ಕೂಡ ಹಾಕ್ಬೋದು. ಈ ಥರ ನೆಕ್ಕಿಗೆ ಬೇಕಿದ್ದರೆ ಕೂಡ ಮಾಡ್ಬೋದು. ನಾನು ನೆಕ್ಕಿಗೆ ಮಾಡ್ತಾ ಇಲ್ಲ, ಯಾಕಂತ ಹೇಳಿದರೆ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ನಾನು ಸ್ವಲ್ಪ ಮುಖಕ್ಕೇ ಮಾಡ್ಕೊಳ್ತೇನೆ. ಎಲ್ಲೆಲ್ಲ ತುಂಬ ಬ್ಲ್ಯಾಕ್ ಹೆಡ್ಸ್ ಇದೆ, ವೈಟ್ ಹೆಡ್ಸ್ ಇದೆ, ಅಲ್ಲಿ ಸ್ವಲ್ಪ ಜಾಸ್ತಿ ಮಸಾಜ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಸ್ಕ್ರಬ್ಬಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ಹಾರ್ಡಲ್ಲಿ ಮಾಡ್ಕೊಳ್ಬೇಡಿ, ಲೈಟಲ್ಲೇ ಮಾಡ್ಕೊಳ್ಳಿ. ಫಿಂಗರಿಂದ ಮಾಡ್ಕೊಳ್ಬೇಕು, ಕಣ್ಣತ್ರ ಮಾಡ್ಕೊಳ್ಬೇಡಿ. ಅಂದರೆ ಕಣ್ಣು ಹತ್ತಿರ ಮಾಡ್ಕೊಳ್ಬೇಡಿ, ಕಣ್ಣು ಕೆಳಗಡೆ ಮಾಡ್ಕೊಳ್ಳಿ. ಯಾವ ಥರ ನಾನು ಮಾಡ್ತೇನೆ ಆ ಥರ ಮಾಡ್ಕೊಳ್ಳಿ. ಯಾವತ್ತು ಫೇಶಿಯಲ್ ಮಾಡುವಾಗ ಮುಖದ ರೌಂಡ್ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಳಿ, ಮೇಲ್ಗಡೆ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೊಂದು ಟೂ ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು. ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. ಮೂಗತ್ರ ಜಾಸ್ತಿ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಮೂಗತ್ರ ಅಲ್ಲ ಫ್ರೆಂಡ್ಸ್ ಜಾಸ್ತಿಯಾಗಿ ಬ್ಲ್ಯಾಕ್ ಹೆಡ್ಸ್ ಇರೋದು. ಅಂದರೆ ನಮಗೆ ಬ್ಲ್ಯಾಕ್ ಹೆಡ್ಸ್ ತೆಗಿಲಿಕ್ಕೆ ತುಂಬ ಪೇಯ್ನ್ ಆಗುತ್ತೆ. ಅದಕ್ಕೆ ಸ್ವಲ್ಪ ನಾವು ಮಸಾಜಲ್ಲೇ ಹೋಗಲಿ ಅಂತ ನಾವು ಮಸಾಜ್ ಮಾಡ್ಕೊಳ್ಬೋದು. ಅಂದರೆ ಫ್ರೆಂಡ್ಸ್ ಏನು ಗೊತ್ತಾ, ತುಂಬ ಕಷ್ಟ ಆಗುತ್ತೆ ತೆಗಿಲಿಕ್ಕೆ ಬ್ಲ್ಯಾಕ್ ಹೆಡ್ಸ್. ಅದಕ್ಕೋಸ್ಕರ ನಾವು ಮಸಾಜ್ ಮಾಡಿ ಸ್ವಲ್ಪ ಲೂಸ್ ಮಾಡೋದು ಫ್ರೆಂಡ್ಸ್. ಆಫ್ಟರ್ ನಾವು ಮುಖವನ್ನು ಈ ಥರ ಟಿಶ್ಯೂ ಇದ್ದರೆ ಟಿಶ್ಯೂಯಿಂದ ವಾಶ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳುವವರು ನೀರಿಂದ ವಾಶ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ಪಿಗೆ ಬರುವ. ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದರೆ ನಾವಿಲ್ಲಿ ಸ್ಟೀಮ್ ಇಡುವ ಫ್ರೆಂಡ್ಸ್. ಸ್ಟೀಮ್ ಇಲ್ಲ ಅಂತ ಹೇಳುವವರು ಬಿಸಿ ನೀರನ್ನು ಸ್ವಲ್ಪ ಮುಖಕ್ಕೆ ಟವೆಲ್ ಇಟ್ಟು ಡ್ಯಾಬ್ ಡ್ಯಾಬ್ ಮಾಡ್ಕೊಳ್ಳಿ. ಆಫ್ಟರ್ ಸ್ಟೀಮ್ ಆದ ನಂತರ ಒಳ್ಳೆ ಸ್ಟೀಮ್ ತಗೊಳ್ಬೇಕು ಫ್ರೆಂಡ್ಸ್. ಆಫ್ಟರ್ ಸ್ಟೀಮ್ ಆದ ನಂತರ ನಾವು ಈ ಥರ ರಿಮೂವರ್ ಬರುತ್ತಲ್ಲ, ಬ್ಲ್ಯಾಕ್ ಹೆಡ್ಸ್ ರಿಮೂವರ್, ಅದರಿಂದ ಒಪೋಸಿಟ್ ಡೈರೆಕ್ಷನಲ್ಲಿ ತೆಗಿಬೇಕು. ಅಂದರೆ ಕೆಳಗಡೆ ಇದ್ದರೆ ಮೇಲ್ಗಡೆ ಒಪೋಡಿ ಒಪೋಸಿಟ್ ಡೈರೆಕ್ಷನಲ್ಲಿ ಮಾಡ್ಕೊಂಡು ಹೋದರೆ ಸಾಕು. ನಿಮಗೆ ತುಂಬ ಪೇಯ್ನ್ ಆಗ್ತದೆ, ಆದರೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಲೈಟಲ್ಲಿ ಮಾಡ್ಕೊಂಡು ಹೋಗಿ. ನಾನು ವೀಡಿಯೋದಲ್ಲಿ ತುಂಬ ವೀಡಿಯೋ ಫಾಸ್ಟ್ ಮಾಡ್ಕೊಂಡಿದ್ದೇನೆ, ಯಾಕಂತ ಹೇಳಿದರೆ ಇಲ್ಲಾಂದರೆ ತುಂಬ ಲೆಂತ್ ಆಗುತ್ತೆ ಅಂತ ವಿಡಿಯೋ. ನಿಮ್ಗೆ ಎಲ್ಲೆಲ್ಲಿ ಜಾಸ್ತಿಯಾಗಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕಾಣ್ತದೆ ಅಲ್ಲಿ ಜಾಸ್ತಿಯಾಗಿ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿಯಾಗಿ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಇರೋದು ಮೂಗತ್ರ ಮತ್ತು ಲಿಪ್ಸ್ ಹತ್ರ.
ಆಫ್ಟರ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ತೆಗೆದ ನಂತರ ನೆಕ್ಸ್ಟ್ ಸ್ಟೆಪ್ ಏನಂತ ಹೇಳಿದರೆ ಫ್ರೆಂಡ್ಸ್, ಈಗ ನಾವು ಬೆಸ್ಟ್ ಸ್ಟೆಪ್ ಅಂತ ಹೇಳಿದರೆ ಮಸಾಜ್. ಈ ಮಸಾಜ್ ಕ್ರೀಮನ್ನು ನಾವು ಫಿಂಗರಲ್ಲಿ ಹಾಕಿ ಫುಲ್ ಮುಖಕ್ಕೆ ಫುಲ್ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಪಾರ್ಲರಲ್ಲಿ ಯಾವ ಥರ ಫೇಶಿಯಲ್ ಮಾಡ್ತಾರೆ ಆ ಥರನೇ ನಾವು ಫೇಶಿಯಲ್ ಮನೆಯಲ್ಲೇ ಮಾಡ್ತಾ ಇದ್ದೇವೆ. ಯಾವ ಥರ ಮಸಾಜ್ ಸ್ಟೆಪ್ ಬೇಕಿದ್ರೂ ನೀವು ಕೂಡ ಮಾಡ್ಕೊಳ್ಬೋದು. ಬಟ್ ನೀವು ಮಾಡುವಾಗ ಒಪೋಸಿಟ್ ಡೈರೆಕ್ಷನಲ್ಲಿ ಮಾಡ್ಕೊಳ್ಬೇಕು, ಫಿಂಗರಲ್ಲಿ ಮಾಡ್ಕೊಳ್ಬೇಕು, ಮೇಲ್ಗಡೆ ಮಾಡ್ಕೊಳ್ಬೇಕು ಫ್ರೆಂಡ್ಸ್, ರೌಂಡ್ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಬೇಕು. ನಿಮ್ಗೆ ಯಾವ ಥರ ಕಂಫರ್ಟೇಬಲ್ ಇದೆ ಆ ಥರ ಫೇಶಿಯಲ್ ಮಾಡಿಕೊಂಡ್ರೆ ಸಾಕು, ಅಂದರೆ ಮಸಾಜ್ ಮಾಡಿಕೊಂಡ್ರೆ ಸಾಕು. ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಲ್ಯಾಕ್ಸ್ ಆಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಫ್ರೀ ಆಗುತ್ತೆ. ಹಾಗೆಯೇ ಕೆಲವರಿಗೆಲ್ಲ ಜೋತು ಬಿದ್ದಿರುತ್ತೆ ಅಲ್ಲ ಸ್ಕಿನ್, ಅದೆಲ್ಲ ಸ್ವಲ್ಪ ಮೇಲ್ಗಡೆ ಹೋಗುತ್ತೆ, ಮುಖ ಗ್ಲೋ ಆಗುತ್ತೆ ಅಂತ ಹೇಳ್ತಾರೆ. ನೀವು ಕೂಡ ಒಳ್ಳೆ ರೀತಿಯಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಹೌದು ಫ್ರೆಂಡ್ಸ್, ಒಳ್ಳೆ ಮಸಾಜ್ ಮಾಡೋದ್ರಿಂದ ಮುಖ ತುಂಬ ಅಂದರೆ ತುಂಬ ಗ್ಲೋ ಆಗುತ್ತೆ ಫ್ರೆಂಡ್ಸ್. ಇದು ನೀವು ಯಾವಾಗಲೂ ಬೇಕಾದರೂ ಮಾಡ್ಕೊಳ್ಬೋದು, ತಿಂಗಳಿಗೆ ಒಂದು ಸಾರಿ ಕೂಡ ಮಾಡ್ಕೊಳ್ಬೋದು, ತಿಂಗಳಿಗೆ ಎರಡು ಸಾರಿ ಕೂಡ ಮಾಡ್ಕೊಳ್ಬೋದು. ಪಾರ್ಲರಿಗೆ ಹೋದರೆ ಫೈವ್ ಹಂಡ್ರೆಡ್ ಖರ್ಚಾಗುತ್ತೆ, ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ ಅಲ್ಲ. ಅದಕ್ಕಿಂತ ಮನೆಯಲ್ಲಿ ಈ ಥರ ಬಾಕ್ಸ್ ತಂದಿಟ್ಕೊಂಡ್ರೆ ಸಾಕು, ತುಂಬ ಈಸಿಯಲ್ಲಿ ಮಾಡ್ಕೊಳ್ಬೋದು. ನಮಗೆ ಮಾರ್ಕೆಟಲ್ಲಿ ಹೋಲ್ಸೇಲ್ ಪ್ರೈಸ್ಗೆ ಸಿಗುತ್ತೆ. ನಿಮಗೆ ಬೇಕಿದ್ದರೆ ಶಾಪ್ ಹೆಸರು, ಯಾವುದು ಬ್ರ್ಯಾಂಡ್ ಅಂತ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಹೇಳ್ತೇನೆ ಎಲ್ಲಿ ಶಾಪಲ್ಲಿ ಸಿಗುತ್ತೆ ಅಂತ ಮಂಗಳೂರಲ್ಲಿ. ಫ್ರೆಂಡ್ಸ್, ಈ ಥರ ಸ್ವಲ್ಪ ಮುಖಕ್ಕೆ ಡ್ಯಾಪ್ ಡ್ಯಾಪ್ ಟ್ಯಾಪ್ ಟ್ಯಾಪ್ ಆಗಿ ಮಸಾಜ್ ಎಲ್ಲ ಮಾಡ್ಕೊಳ್ಳಿ. ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ಗೋಸ್ಕರ ಈ ಥರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಆಫ್ಟರ್ ಮಸಾಜ್ ಎಲ್ಲ ಆದ ನಂತರ ಮುಖಕ್ಕೆ ಸ್ವಲ್ಪ ಈ ಥರ ಮೇಲ್ಗಡೆ ಮೇಲ್ಗಡೆ ಕೊಂಡೋಗಿ, ಯಾವತ್ತು ಮಾಡುವಾಗ ಮುಖಕ್ಕೆ ಮೇಲ್ಗಡೆನೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಸ್ಟೆಪ್ ಮೇಲ್ಗಡೆ ಬರಬೇಕು, ಕೆಳಗಡೆ ಮಾಡ್ಕೊಳ್ಳಿಕ್ಕೆಲ್ಲ ಹೋಗಬೇಡಿ. ಮಸಾಜ್ ಒಂದು ಫೈವ್ ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್. ಫೈವ್ ಇಲ್ಲಾಂದರೆ ಟೆನ್ ಮಿನಿಟ್ಸ್ ಮಾಡ್ಕೊಳ್ಳಿ. ಆಫ್ಟರ್ ಮುಖವೆಲ್ಲ ಫುಲ್ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿದ ನಂತರ ನಾವೀಗ ಪ್ಯಾಕ್ ಹಾಕುವ. ಪ್ಯಾಕಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಫೀಲ್ ಸಿಗುತ್ತೆ. ನನ್ನ ಹತ್ರ ಇಲ್ಲಿ ಪ್ಯಾಕ್ ಇದೆ, ನೀವು ಬೇಕಿದ್ದರೆ ಪ್ಯಾಕ್ ಬೇಕು ಬೇಡ ಅಂತ ಹೇಳುವವರು ಮುಲ್ತಾನ್ ಮಿಟ್ಟಿ ಸಿಗುತ್ತಲ್ಲ, ಅದಕ್ಕೆ ರೋಸ್ ವಾಟರ್ ಹಾಕಿ ಪ್ಯಾಕ್ ಹಾಕ್ಕೊಳ್ಳಿ ಫ್ರೆಂಡ್ಸ್. ಆಫ್ಟರ್ ಏನು ಮಾಡಬೇಕಂತ ಹೇಳಿದರೆ, ಪ್ಯಾಕ್ ಹಾಕುವಾಗ ಸ್ವಲ್ಪ ಮುಖಕ್ಕೆ ಮಸಾಜ್ ಕೂಡ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಒನ್ ಮಿನಿಟ್ಸ್ ಇಲ್ಲದೆ ಟೂ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿದ ನಂತರ ಒಂದು ಟೆನ್ ಮಿನಿಟ್ಸ್ ಹಾಗೆ ಬಿಟ್ಟು ಡ್ರೈ ಆಗಲಿಕ್ಕೆ ಬಿಡಿ. ಆಮೇಲೆ ಮುಖ ವಾಶ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಟಾಟಾ, ಬಾಯ್.